ಸಾಮಾನ್ಯವಾಗಿ ಹೇಳ್ತಾರಲ್ಲ ರೀ, ಜನಪ್ರಿಯತೆ ಬಂದ್ರೆ, ಜನ ಜನ ಕಾಂಚಾಣ ಬಂದ್ರೆ ತಲೆ ನಿಲ್ಲಲ್ಲ, ಅಮ್ಮು ಬಿಮ್ಮು ಬಂದ್ಬಿಡುತ್ತೆ ಅಂತ. ಅದ್ಯಾವುದು ಬರ್ಲಿಲ್ವಾ ನಿಮ್ಗೆ?
ಬರಲಿಲ್ಲ ರೀ. ಇನ್ನೊಂದು ರೀ, ನಾನು ಯಾವುದೋ ಒಂದು ಸ್ಟೇಟ್ಮೆಂಟ್ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟೆ ರೀ ನಾನು. ಕಲಾವಿದ ವ್ಯಾಪಾರಿ ಆದ್ರೆ ಅವ್ನು ಕಲಾವಿದ ಅಲ್ಲ. ನನ್ನ ದೃಷ್ಟಿಯೊಳಗೆ ಅವ್ನು ಕಲಾವಿದನೇ ಅಲ್ಲ ರೀ. ಕಲಾವಿದ ಕಲೆಯ ಆರಾಧಕ, ಅವ ಕಲೆಯನ್ನು ಪೂಜಿಸ್ತಕ್ಕಂಥ ವ್ಯಕ್ತಿ. ದುಡ್ಡು ಹೆಂಗೆ ಪೂಜಿಸ್ತಾನೆ ರೀ ಅವ? ದುಡ್ಡಿನ ಕಡೆ ಹೋದಂದ್ರೆ ಕಲೆಯಲ್ಲಿ ಬರುತ್ತೆ ರೀ ಅದು. ಅದೇ ನೀವು ಹೇಳಿದಂಗೆ ಲಕ್ಷ್ಮಿ ಇದ್ದಲ್ಲಿ ಸರಸ್ವತಿ ಇಲ್ಲ, ಸರಸ್ವತಿ ಇದ್ದಲ್ಲಿ ಲಕ್ಷ್ಮಿ ಇಲ್ಲ ಅಂತ ಆ ಲೋಕಾರೂಢಿ ಮಾತದು.
ಹೌದು.
ಆ ಲೋಕಾರೂಢಿ ಮಾತು ಅದು ನಮಗೂ ಕಲಾವಿದರಿಗೂ ಅನ್ವಯಿಸುತ್ತೆ. ಅದು ನೀವು ಕಲೆಯನ್ನು ಮತ್ತು ಇನ್ನೊಂದು ಕಲಾವಿದ, ನಿಜವಾದ ಕಲಾವಿದ ಅದು ನಂಬ್ರಿ ಬೇಕಾರೆ ಬಿಡ್ರಿ. ಎಕ್ಸಾಂಪಲ್ ರಾಜ್ಕುಮಾರೇ. ರಾಜ್ಕುಮಾರ್ ಅವರು ಎಲ್ಲಿ ನೋಡಿ ಹಿಂಗೆ ಮಾಡ್ತಿದ್ರು ಅವರು, ಬೇರೆಯವ್ರು ಕೊಡ್ತಿದ್ರು ಅದನ್ನು. ನಾವು ಎಷ್ಟೋ ಕಾರ್ಯಕ್ರಮ ನೋಡಿದ್ದೇನೆ ರೀ ಅವ್ರನ್ನ. ಆ ಕಾರ್ಯಕ್ರಮ ನೋಡಿದಾಗ ಆರತಿ ತಟ್ಟೆ ಬಂದಾಗ ಹಾಕೋದಿಲ್ಲ.
ನೀವು ನೋಡಿದ್ದು.
ಹೌದು, ನಾನು ನೋಡಿದ್ದು. ಯಾಕಂದರೆ ರೀ, ಅವ್ರು ರಾಜ್ಕುಮಾರ್ ಅವರು ಆ ದುಡ್ಡನ್ನೇ ನಂಬಿಕೊಂಡು ಕೂತಿದ್ರೆ ರಾಜ್ಕುಮಾರ್ ಆಗ್ತಾರೆ ಇಲ್ಲ. ಬರ್ತಾ ಬರ್ತಾ ನೋಡ್ರಿ, ಅದನ್ನು ಅವರನ್ನು ದುರುಪಯೋಗ ಮಾಡ್ಕೊಳ್ತಾರಲ್ಲ. ಈಗ ಫಾರ್ ಎಕ್ಸಾಂಪಲ್ ನಮ್ಮನ್ನು ನಮ್ಮ ದುರುಪಯೋಗ ಮಾಡ್ಕೊಂಡಾಗ ಸತ್ಯ ಗೊತ್ತಾದಾಗ, ಓ ಹಿಂಗೆ, ಅಯ್ಯೋ ನನಗೆ ಗೊತ್ತೇ ಆಗಲಿಲ್ವಲ್ಲ.
ನಿಮ್ಗೇನು ಅನ್ನಿಸ್ತು ನಿಮ್ಮನ್ನು ದುರುಪಯೋಗ ಪಡಿಸ್ಕೊಂಡಾಗ?
ಇಲ್ಲ, ನಮಗೇನು ಅನ್ನಿಸ್ಲಿಲ್ಲ ರೀ. ಒಂದು ನನಗೆ ಅವನ ಬಗ್ಗೆ ಭಾಳ ಅಂದ್ರೆ ಭಾಳ ಹೆಮ್ಮೆ ಆಯಿತು ರೀ. ಏನು ನಾವು ಒಂದು ರೂಪಾಯಿ ಕೊಡ್ಲಾರ್ದ ಇಡೀ ಜಾಗತಿಕ ಮಟ್ಟದಲ್ಲಿ ನನ್ನ ಪ್ರಚಾರ ಮಾಡಿದಲ್ಲ ಅವನು, ಅದಕ್ಕಿಂತ ದೊಡ್ಡದೇನಿದೆ ರೀ? ಊಟಕ್ಕೆ ವ್ಯವಸ್ಥೆ ದಾರಿ ಮಾಡಿಕೊಟ್ಟೆ ಅಲ್ಲ ರೀ ಅವನು. ಎಲ್ಲ ಕಡೆ ಗುರುರಾಜ ಕೊಟ್ಟಿ ಗುರುರಾಜ ಕೊಟ್ಟಿ ಕಾರ್ಯಕ್ರಮ ಕೊಡ್ರಿ ಕಾರ್ಯಕ್ರಮ ಕೊಡ್ರಿ ಅಂತ. ಬೇರೆ ಎಷ್ಟು ದುಡ್ಡು ಕೊಟ್ಟರು ಪ್ರಚಾರ ಆಗ್ತಿತ್ತು ರೀ. ಎಷ್ಟು ಇದನ್ನು ಹಾಕ್ಬೇಕಾಗಿತ್ತು, ನೀವು ಬ್ಯಾನರ್ಗಳು ಹಾಕ್ಬೇಕಾಗಿತ್ತು, ಎಷ್ಟು ಊರಿಗೆ ಪ್ರಚಾರ ಮಾಡ್ಬೇಕಾಗಿತ್ತು, ಎಷ್ಟು ರೊಕ್ಕ ಖರ್ಚು ಮಾಡ್ಬೇಕಾಗಿತ್ತು. ಅದು 1 ರೂಪಾಯಿ ಇಲ್ಲದೆ ಮಾಡಿದಾರೆ ಅವ.
ಎಷ್ಟು ಒಂದಿನಕ್ಕೆ ಎಷ್ಟು ಕಾರ್ಯಕ್ರಮ ಕೊಟ್ಟಿದ್ರಿ ಸರ್ ಡಿಮ್ಯಾಂಡಲ್ಲಿ?
4 ಕಾರ್ಯಕ್ರಮ ಕೊಟ್ಟಿದ್ದೀನಿ ಒಂದು ದಿನಕ್ಕೆ.
ಒಂದಿನಕ್ಕೆ ಅಂದ್ರೆ ಹೆಂಗೆ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ?
ಮಧ್ಯಾಹ್ನ ಶುರು ಆಗಿರೋ ನಮ್ಮದೆಲ್ಲ ರಾತ್ರಿ ಬೆಳಗಂಟ, ನಮ್ಮದು ಬೆಳಗಂಟ.
ಹಾಂ ಹಾಂ ಹಾಂ, ಬೆಳಗಂಟೆ. ಬೇರೆ ಬೇರೆ ಕಡೆ ಹೋಗಿ
ಎಲ್ಲ ಬೇರೆ ಬೇರೆ ಕಡೆಗಿಂತ ಆದರೆ ರೀ, ಒಂದೇ ಇದರಲ್ಲಿ ಬೇರೆ ಬೇರೆ ಕಡೆಗೆ ಹೋಗೋದು ಊರಿಂದ ಕಷ್ಟ ಆಗ್ತಿತ್ತು ನಮಗೆ. ಅವಾಗ ಕಾರ್ ಗೀರ್ ಏನು ವ್ಯವಸ್ಥೆ ಇರಲಿಲ್ಲ, ಬಸ್ಸಿಗೆ ಹೋಗ್ಬೇಕಾಗಿತ್ತು.
ಹಾಂ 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 ಕರೆಕ್ಟು.
ಬಸ್ಸಿಗೆ ಹೋದಾಗ ಒಂದು ಬೇಡ ಎರಡು ಕಾರ್ಯಕ್ರಮ ಮಾಡ್ತೀವಿ, ಎರಡು ಕಾರ್ಯಕ್ರಮ ಮಾಡ್ತಿದ್ವಿ.
ಹ್ಞೂ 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 ಹ್ಞೂ
ಮತ್ತು ಅದರದ್ದು ಇದು ಜಾಸ್ತಿ ಆಗ್ತಿತ್ತು ರೀ. ಏನು 1 ಗಂಟೆ 2 ಗಂಟೆ ಹಂಗಿರಲಿಲ್ಲ ರೀ. ಬೆಳಗಂಟೆ ಕೇಳುವಾಗ 11 ಗಂಟೆ ಆರಂಭ, ಕಾರ್ಯಕ್ರಮ ಆರಂಭ ಆದರೆ ಬೆಳಗಿನ 5 ಗಂಟೆ 6 ಗಂಟೆ.
ವರ್ಷ ಪೂರ್ತಿ 365 ದಿನನೂ?
ಹೌದು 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 ಹೌದು. 365 ದಿನ ಆಡಿರ್ತಕ್ಕಂಥ ವ್ಯಕ್ತಿ ಅದನ್ರಿ ನಾನು. ಆದರೆ ಏನಂತಂದ್ರೆ ರೀ, ಆ 365 ಹಾಡಿಸ್ಕೊಂಡಿರ್ತಕ್ಕಂಥ ಕಾಂಟ್ರಾಕ್ಟ್ ಮಾಡಿರ್ತಕ್ಕಂಥವ್ರು ಅವರು ದುಂಡಗಾದರೆ ಹೊರತಾಗಿ ನಾವು ದುಡ್ಡು ನಮಗೆ ಅದ್ರ ಬಗ್ಗೆ ಮುಂದಿನ ವ್ಯವಸ್ಥೆ, ಮುಂದಿನ ಇದಕ್ಕೆ ಹೋಗ್ಬೇಕು ನೀವು, ನೀವು ಅದಕ್ಕೆ ತಯಾರಾಗ್ರಿ, ನಮ್ದು ಆ ತಯಾರಿಯೊಳಗೆ ಅದು ಹೋಗ್ತೈತೆ ಹೊರತಾಗಿ ಅದು ಎಷ್ಟಾಯ್ತು ನಂದು, ಏನಾಯ್ತು ನಂದು ಅದನ್ನ ನೋಡಲೇ ಇಲ್ಲ ರೀ ನಾವು.
ಹಾಂ ಹಾಂ, ದುಡ್ಡು ಬಂತ ಪ್ರತಿ ಜನಪ್ರಿಯತೆಗೆ ದುಡ್ಡು ಜಾಸ್ತಿ ಮಾಡ್ಕೋಬೇಕು.
ಇಲ್ಲ ಇಲ್ಲ, ಒಟ್ಟೆ ಕೇಳಬೇಡ್ರಿ, ಒಟ್ಟೆ ಕೇಳಬೇಡ್ರಿ.
ಅಯ್ಯೋ,
ಈಗಲೂ ನೀವು ಹರೀಶ್ ನಂಬ್ತೀರ ನಂಬರಿ, ಬಿಡ್ರಿ ಬಿಡ್ರಿ. ನಾನು ಈಗಲೂ ಕೂಡ ಕಾರ್ಯಕ್ರಮ ಕೊಡೋರಿಗೆ ದುಡ್ಡು ಎಂದೂ ಡಿಮ್ಯಾಂಡ್ ಮಾಡಲಿಲ್ಲ, ಎಂದೂ ದುಡ್ಡು ಹೇಳಲಿಲ್ಲ. ಅವರೇ ನೀವೇ ನಿರ್ಧಾರ ಮಾಡಿರಿ, ನೀವೇ ನನ್ನ ಗೌರವ ಪ್ರಕಾರ ಕೊಡ್ರಿ. ನಾವು ಈಗಲೂ ಕೇಳಿಲ್ಲ ರೀ.
ಈಗಲೂ ಕೇಳಲ್ಲ.
ಈಗಲೂ ಮಕ್ಕಳೇ ಯಾರಾದರೂ ಬಂದು, ಅಪ್ಪಾಜಿ ಅಪ್ಪಾಜಿ ನೀವು ನಾ ಇಷ್ಟು ಮಾತಾಡಿ ನಮ್ಮ ಮಕ್ಕಳೇ ಹೇಳ್ತಾರೆ, ಆಯ್ತು ಬಿಡಪ್ಪ ನೀವು ಹೋಗಿ ಕರೆಕ್ಟ್ ಕಾರ್ಯಕ್ರಮ ಮಾಡ್ರಿ. ನಾವು ಅದು ಮಾಡಿದರೆ ಹೆಸರು ಉಳಿಬೇಕು. ನಾವು ಆ ದುಡ್ಡು ಕೊಟ್ಟದ್ದು ಅವ್ರಿಗೆ ಬರ್ಡನ್ ಅನ್ನಿಸ್ಬಾರ್ದು. ಇಷ್ಟು ಕೊಟ್ಟು ಕಾರ್ಯಕ್ರಮ ಸರಿಯಾಗಲಿಲ್ಲ, ಅವ್ರ ತಲೆಯೊಳಗೆ ಬರಲೇಬಾರ್ದು. ನಾವು ಕಾರ್ಯಕ್ರಮನೇ ಹೈಲೈಟ್ ಆಗಬೇಕು, ಅದೆಲ್ಲವೂ ಮುಚ್ಚಿ ಹೋಗ್ಬೇಕು. ನಾವು ಅದು ನಮ್ಮ ತಲೆಯೊಳಗೆ ರೀ. ಹೀಗಾಗಿ ಏನಾಗಿತ್ತಂದ್ರೆ ರೀ, ವೈಯಕ್ತಿಕವಾಗಿ ನನ್ನ ವೈಯಕ್ತಿಕ ದೃಷ್ಟಿ ಇಟ್ಕೊಂಡು ನಾನು ಏನು ಬಡ ಮನುಷ್ಯ, ನಾನು ನೇಕಾರನ ಮಗ. ನಾವು ನೇಕಾರನ ಮಕ್ಕಳು, ಆ ಭಾವನೆನೇ ಇನ್ನೂ ತನಕ ಇದೆ ಹೊರತಾಗಿ ನಾನೊಬ್ಬ ವ್ಯವಹಾರಸ್ಥ, ದೊಡ್ಡ ಸಿಟಿ ಒಳಗಿದ್ದೇನೆ, ಇಷ್ಟು ಆದಾಯ, ಇಷ್ಟು ಹೋಗು ಬರೋ ಕಳೆಯೋದು ಕೊಡಿಸೋದಿರುವಾಗ ನಾವು ಇದು ಅದ್ರ ಕಡೆನೂ ಗಮನ ಕೊಡಬೇಕು ಅಂತೇಳಿ ಮನಸ್ಸೇ ಮಾಡಲಿಲ್ಲ ರೀ ನಾನು.
ಸರ್, ನಿಮಗೆ 77 ವರ್ಷ, 70 ವರ್ಷ ಹತ್ತತ್ರ ನೀವು ಬರಿತಿದ್ದೀರಿ, ಹಾಡ್ತಿದ್ದೀರಿ, ಅಭಿನಯಿಸಿದ್ದೀರಿ, ಎಲ್ಲವನ್ನೂ ಮಾಡಿದ್ದೀರಿ.
ಹೋಗಿ ಹೌದು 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 ರೀ, ಹೌದು ರೀ.
ನಿಮ್ಮ ಸಂಪಾದನೆ ಏನು ಅಂತ ಕ್ವಶನ್ ಕೇಳಿದ್ರೆ ಉತ್ತರ ಏನು?
ಮುಗುಲಿಗೆ ಹೋಗಿದ್ದೇನೆ ನಾನು, ಎತ್ತರದಲ್ಲಿದ್ದೇನೆ ರೀ. ಸಂಪಾದನೆ ಏನು ನೋಡ್ತೀರಿ ನೀವು?
ಸಾಮಾನ್ಯ ಸಂಪಾದನೆ ಅಂದ ತಕ್ಷಣ ಹಣ ಅಂತ ನೋಡ್ತಾರೆ.
ಅಲ್ಲ, ನನ್ನ ಸಂಪಾದನೆ ಇದಕ್ಕಿಂತ ಬೇಕಾ?
ನಿಮ್ಮ ಸಂಪಾದನೆ ಏನು ಹಾಗಿದ್ರೆ? ಏನು ನಿಮ್ಮ
ಇದಕ್ಕಿಂತ ಜನಪ್ರಿಯತೆ ಮುಂದೆ ಯಾವ ಸಂಪಾದನೆ ಇದೆ ರೀ?
ಅಂದ್ರೆ? ಹಾ
ಹೆಂಗಿದೆ ರೀ ಸಾಧ್ಯ? ಈಗ ನಾನು ಒಬ್ಬ ಗುರುರಾಜ ಹೊಸಕೋಟೆ ಕರ್ನಾಟಕದ ಯಾವುದೇ ಜಾಗದಲ್ಲಿ ಕೆಳಗೆ ಇಳಿದು ನಿಂತರೂ ಕೂಡ ಒಬ್ಬರು ಚೇರ್ ತಂದು ಹಾಕ್ತಾರೆ, ಒಬ್ಬರು ಟೀ ತಂದು ಕೊಡ್ತಾರೆ, ಒಬ್ಬರು ಊಟ ವಸತಿ ಕೇಳ್ತಾರೆ, ಒಬ್ಬರು ಅಕಸ್ಮಾತ್ ಏನೂ ಇದಿಲ್ಲ ಅಂದರೆ ವ್ಯವಸ್ಥೆ ಮಾಡಿ ಕಳಿಸ್ತಾರೆ.
ಹಾ
ಅಲ್ಲಿ ತನಕ ಜನಪ್ರಿಯತೆ ಕೋಟ್ಯಾಧೀಶ್ವರನು ಬರ್ತಾ ಅದು ಯಾವ ನಾ ಕೋಟ್ಯಾಧೀಶ್ವರ ಅದನ್ನು ನಾನು ಬಂದಿದ್ದೇನೆ, ಯಾರೂ ಕೇಳ್ತಾ ಇಲ್ಲ, ಹಂಗೇನಾದ್ರೂ ಆಗುತ್ತೇನ್ರಿ? ನಾನು ಗುರುರಾಜ ಹೊಸಕೋಟೆ ಒಬ್ಬ ಜನಪ್ರಿಯ ವ್ಯಕ್ತಿ, ಒಬ್ಬ ಹಾಡುಗಾರ, ಎಲ್ಲರನ್ನ ಆಕರ್ಷಿಸತಕ್ಕಂಥ, ಎಲ್ಲರ ಹೃದಯದಲ್ಲಿ ಇರ್ತಕ್ಕಂಥ ವ್ಯಕ್ತಿ ನಿಂತಾಗ ಎಲ್ಲರೂ ಆ ಗೌರವಪೂರ್ವಕವಾಗಿ ಅಥವಾ ಇನ್ಯಾವುದೋ ಒಂದು ಆಕರ್ಷಣೀಯ ಅವ್ರಿಗೆ ಕಿವಿಯೊಳಗೆ ಇರ್ತೈತಲ್ರಿ ಹಾಡುಗಳು ಏನೇನೋ ಇರ್ತಾವೆ ರೀ. ಅವರು ಬಂದಾರಪ್ಪ ಗುರುರಾಜ ಹೊಸಕೋಟೆ ಅವರು, ತಾವೇ ಬಂದು ವ್ಯವಸ್ಥೆ ಮಾಡ್ತಾರೆ. ಅದಕ್ಕಿಂತ ಏನು ಬೇಕ್ರಿ ಇನ್ನು?
ಸೊ ಕರ್ನಾಟಕದ 31 ಜಿಲ್ಲೆ, ಈಗಿನ ಅಷ್ಟು ಜಿಲ್ಲೆ ಪ್ರತಿ ಭಾಗಕ್ಕೂ ಹೋಗಿದ್ದೀರಾ?
ಎಲ್ಲ 31 ಜಿಲ್ಲೆ, ಹೌದು ಹೌದು ಹೌದು, 31 ಜಿಲ್ಲೆಯಲ್ಲೂ ತಿರ್ಗಾಡಿದ್ದೇನೆ ನಾನು. 31 ಜಿಲ್ಲೆಯಲ್ಲಿ ಕರ್ನಾಟಕ, ಹಾಂ, ಕರ್ನಾಟಕ ಜನಪ್ರಿಯತೆ ಅಂತಾರಲ್ಲ, ನಮ್ಮಪ್ಪನಿಗೂ ಕರ್ನಾಟಕ ಜನಪ್ರಿಯ ಅಲ್ಲ.
ಅಷ್ಟು ತಾಲೂಕು, ಅಷ್ಟು ಗ್ರಾಮ. ಹಾ ಹಾ
ನಾನು ಇಲ್ಲಿ ಅವ್ರು ಅಲ್ಲಿ ಹೋಗಲ್ಲ, ಅಲ್ಲ ಅವ್ರು ಇಲ್ಲಿ ಬರಲ್ಲ ರೀ.
ಹ್ಮ್
ಅವ್ರು ಏನಾದರೂ ಕಿವಿಯಿಂದ ಕಿವಿಗೆ ಅಥವಾ ಮಾಧ್ಯಮದ ಮುಖಾಂತರ ಕೇಳಿ ಕರ್ನಾಟಕ ಜನಪ್ರಿಯ ಆಗಿರ್ಬೋದು.
ಹಾ ಹಾ
ಎದುರ ಎದುರು ಮುಖ ನೋಡಿರ್ತಕ್ಕಂಥ ವ್ಯಕ್ತಿ ನಾನು. ಮುಖ ನೋಡಿರ್ತ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕುಗಳು.
ಬಾ.
ಹಿಂಗಾಗಿ ಅವಾಗ ಕಮ್ಮಿ ಇತ್ತು ರೀ, 31 ಇರಲಿಲ್ಲ.
ಹೌದು, ಇವಾಗ 31 ಇದೆ. ನಾನು ಇವತ್ತೊಂದು ಹೇಳ್ತಾ ಇದ್ದೆ.
ಹಿಂಗಾಗಿ ಬೀದರ್ದಿಂದ ಗುಂಡ್ಲುಪೇಟೆ ತನಕ ನೋಡ್ರಿ, ಬೀದರ್ದಿಂದ ಗುಂಡ್ಲುಪೇಟೆ ತನಕ ಎದರ ಎದರ ಹಾಡಿರ್ತಕ್ಕಂಥ ವ್ಯಕ್ತಿ ನಾನು.
ಈ ನಾಟಕ ಬರೆಯೋ ಗೀಳಿತ್ತಲ್ಲ ಸರ್, ಸ್ಟಾರ್ಟಿಂಗ್ ಒಂದಷ್ಟು ನಾಟಕ ಬರೆದ್ರಿ.
ಹೌದು,
ಅದು ಅದ್ಭುತವಾಗಿತ್ತು ನಾಟಕಗಳು ಕೂಡ. ಯಾವ್ಯಾವ ನಾಟಕಗಳು ಸರ್?
ಮೊದಲನೇದಾಗಿ ಸೊಕ್ಕು ತಂದ ಸೋಲು ಅಂತ ಹೇಳಿ ಫ್ಯಾಕ್ಟ್ರಿಯಲ್ಲಿ ಬರೆದೆ ನಾನು.
ಓಕೆ.
ಸೊಕ್ಕು ತಂದ ಸೋಲು ಒಂದಿಷ್ಟು ಕಾರ್ಮಿಕರು, ಒಂದಿಷ್ಟು ಮಾಲೀಕರದ ಮಧ್ಯದ ಹೋರಾಟ, ಜಟಾಪಟಿ.
ಜಟಾಪಟಿ.
ಅದಾದ ನಂತರ ಅದನ್ನೇನು ಕೇಳ್ತಿ ಅಂತ ಮಾಡಿದರೆ ನಾನು.
ಅದನ್ನೇನು ಕೇಳ್ತೀಯ?
ಅದನ್ನೇನು ಕೇಳ್ತಿ, ಹೌದು, ನಾಟಕ ಅದು.
ಇದು ನಾಟಕದ ಹೆಸರು. ಓ,
ಅದನ್ನೇನು ಕೇಳ್ತೀಯ, ಅದರಲ್ಲಿ ಒಂದಿಷ್ಟು ಡಂಬಾಚಾರಿ ಸಾಧು ಸಂತರು ಸ್ವಾಮಿಗಳು ಇರ್ತಾರಲ್ಲ, ಅದನ್ನು ಮುಂದಿಟ್ಟುಕೊಂಡು ಅವರು ಸಾಮಾನ್ಯರಿಗೆ ಹೆಂಗೆ ಅವರು ಹತ್ತಿರ ಆಗ್ತಾರೋ, ಹೆಂಗೆ ಅವ್ರನ್ನ ವಂಚನೆ ಮಾಡ್ತಾರೋ, ಮೋಸ ಮಾಡ್ತಾರೋ ಅನ್ನೋದು ಅದರ ಕಂಟೆಂಟು. ಅದಾದ ನಂತರ ಇದು ಮಾಡಿದರೆ ಸೊಕ್ಕು ತಂದ ಸೋಲು ಅದನ್ನೇನು ಕೇಳ್ತಿ ಹೇಳೋಕ್ಕಾಗೋದಿಲ್ಲ, ಹೇಳೋಕ್ಕಾಗೋದಿಲ್ಲ, ಅದು ನಾಟಕದ ಹೆಸರೇ ಹೇಳೋಕ್ಕಾಗೋದಿಲ್ಲ.
ಹೇಳಕ್ಕಾಗೋದಿಲ್ಲ.
ಅದನ್ನು ನಾನು ರವಿ ಬೆಳಗೇರಿ ಅವರು ಅದಕ್ಕೊಂದು ಸ್ವಲ್ಪ ಇದನ್ನು ಮಾಡಿದ್ರು ಅವರು, ಹೆಲ್ಪ್ ಅಂದರೆ ಅದ್ರ ಕಂಟೆಂಟ್ ಹೇಳಿದರು ಅವರು. ಅದನ್ನು ನಾನು ನಾಟಕ ರೂಪದಲ್ಲಿ ತಂದೆ. ಅದನ್ನು ಅವರು ಆಡಿಸಿದ್ರು. ಅವರ ದೃಷ್ಟಿನೇ ಬೇರೆ, ನನ್ನ ದೃಷ್ಟಿನೇ ಬೇರೆ. ನಾನು ಸಾಮಾನ್ಯರಿಗೆ ಅಪೀಲ್ ಆಗ್ತಕ್ಕಂಥ ವ್ಯಾಪಾರಿ ಮನೋಭಾವ ಇಟ್ಕೊಂಡು ಅದನ್ನು ರಚನೆ ಮಾಡ್ತಾರೆ. ಅಂದರೆ ಹಾಡಿನ ರೂಪದಲ್ಲಿ ನಿಮಗೆ ಸಾಧಾರಣ ಹಾಡನ್ನು ಹೇಳ್ತೀನಿ ರೀ. ಸಿದ್ಧಲಿಂಗ ದೇಸಾಯಿ ಅವರು ಒಂದು ಹಾಡ ಬರ್ತಿದ್ರು. ಆ ಹಾಡು ನವ್ಯ ಕಾವ್ಯ. ಅದು 6-8 ಸಾಲದ ಇತ್ತೇನು ಕಾಣುತ್ತೆ, 8 ಸಾಲದ ಹಾಡದು ನವ್ಯ. ಅದನ್ನು ನೋಡಿದಾಗ ಅದು ಅಗಾಧತೆ ಗೊತ್ತಾಯ್ತು ನನಗೆ. ಆ ಹಾಡಿನ ಅಗಾಧತೆ ಎಷ್ಟು ಜನಗಳನ್ನು ಆಕರ್ಷಣೆ ಮಾಡ್ಬೋದಿದ್ದ ಹಾಡು ಅಂತ ಒಂದು ಲೈನಲ್ಲಿ ಗೊತ್ತಾಗತ್ತೆ. ಅದರದ್ದು ಸ್ವರೂಪ ಒಂದೇ ಲೈನಲ್ಲಿ ಗೊತ್ತಾಗ್ಬಿಡುತ್ತೆ ರೀ. ಇದು ಇಷ್ಟು ಮಾಡ್ಬೋದು. ಅದು ಹಾಡನ್ನ ಇದು ಏನಂತಂದರೆ, ಉಂಡ ನೀರ ಉಗುಳೋದ್ರಾಗ ಬಂದ ನಿಲ್ಲತಿ ಬಾಗಿಲದಾಗ, ಏನ ದೂರ ನನಗೂ ನಿನಗ ಎಡವಿ ಬಿದ್ದರ ನನ್ನ ತೋಳಾಗ, ಉಂಡ ನೀರ ಉಗುಳುದ್ರಾಗ ಅಕ್ಕ್ಯಾಗ ಹಳ್ಳ ಕೂಡ್ಸಿ ಬೆಳಕಿಗಂತ ಬಾಗಿಲ್ಕ ಬಾರ, ಮನ್ಯಾಗಿನ ದೀಪಾರ್ಸಿ ಕಡ್ಡಿಗಂತ ಕಡಕ್ ಬಾರ, ಆಡೋ ಮಗುವಿನ ಬೇಕಂತ ಅಳಿಸಿ ಆಡೋ ಮಗುವಿನ ಬೇಕಂತ ಅಳಿಸಿ ಆಡಿಸ್ಲಾಕ ಅಂಗಳಕ್ಕೆ ಬಾರ, ಹಿಟ್ಟಿನ ಬೀಜಕ್ಕ ಉಳ್ಳಿ ನಾದಿ ಕಟ್ಟಿಯಾಕಂತ ಕಟ್ಟಿಗಿ ಬಾರ, ಉಂಡ ನೀರ ಉಗುಳೋದ್ರಾಗ ಇದೆಲ್ಲ ಬಾ ಇಂತಲ್ಲಿ ಭೇಟಿ ಆಗೋಣ ಅಂತ ಹೇಳಿ ಹಿಡಿದ್ರ ಜೊತೆಗೆ ಕೊನೆ ಏನ್ ಹೇಳಿದ ಅಂತಂದ್ರೆ, ತಾಸಿಗೊಮ್ಮೆ ಗಳಿಗಿಗೊಮ್ಮೆ ನನ್ನ ಮುಂದ ಸುಳಿ ಸುಳಿದಾಡ, ತುಟಿಯಾಗ ಹೂನಗಿ ಮುಡ್ಸಿ ಕಣ್ಣ ಸಣ್ಣಿಲಿ ಕೈಯ ಮಾಡ, ಮನಿ ಮಂದಿಗೆ ಸಂಸೆ ಬಂದ್ರ ಹೇಳಿದಂಗ ಹಿಂಗರೆ ಮಾಡ, ಕಡಿಕ್ ನಿಮ್ಮನಿ ಕಿಡಿಕ್ಯಾಗ ನಿಂತ ನಮ್ಮನಿಯೊಳಗಿನ ಕನ್ನಡ್ಯಾಗ ಮೂಡ, ಉಂಡ ನೀರ ಉಗುಳೋದ್ರಾಗ. ಇದು 6 ಸಾಲಿನ ಒಂದು ಏನೋ ಒಂದು ನವ್ಯ ಬರ್ದಿದ್ರೆ ಅವರು. ಅದನ್ನು ನಾನು ಅದನ್ನು ಜನಪದಕ್ಕೆ ಇಳಿಸಿಬಿಟ್ಟೆ ರೀ. ಎಷ್ಟು ಜನಪ್ರಿಯ ಹಾಡಾಯ್ತು ಅಂತಾರೆ ನೀವು. ಹರೀಶ್ ನಂಬ್ತೀರ ಬಿಡ್ತೀರೋ ಗೊತ್ತಿಲ್ಲ ರೀ. ಸುಮಾರು ನನ್ನ ಅಂದಾಜು ಪ್ರಕಾರ ಒಂದು 10,000 ಸಲ ಇದನ್ನು ನಾನು ಪ್ರತಿ ಕಾರ್ಯಕ್ರಮ ಇತ್ತಿತ್ತಲಾಗಿ ಹಾಡೋದಿಲ್ಲ ರೀ ನಾನು.
ಹಾಡಿರ್ಬೋದು ಸ್ಟೇಜ್ ಮೇಲೆ.
ಇತ್ತಿತ್ತಲಾಗಿ ಯಾಕೆ ಹಾಡಲಿಲ್ಲ ಅಂತಂದ್ರೆ ರೀ, ಧಾರವಾಡ ಕಲಾಮಂದಿರದೊಳಗೆ ಕಾರ್ಯಕ್ರಮ ಇದ್ದಾಗ ಅವರು ಇವರು ಜಗಳ ತೆಗೆದ್ರು ರೀ. ಅದು ದೇಸಾಯಿ ಅವರ ಫಾಲೋವರ್ಸ್. ಆ ಫಾಲೋವರ್ಸ್ ಒಳಗೆ ದೇಸಾಯಿ ಅವರು ಇದ್ದರು ರೀ. ನನಗೆ ಆವಾಗ ಇದ್ರು ಇಲ್ಲೋ ಅಂತ ಹೇಳೋದಕ್ಕಿಂತ ಇದ್ದರು ರೀ ಅವರು. ಅದನ್ನು ನೀ ಕೆಡಿಸಿದಿ ಅಂತ, ಆ ಹಾಡನ್ನು ವಿಕೃತ ಮಾಡಿದಿ ನೀನು, ಅದನ್ನು ರೂಪಕ್ಕೆ ಕೆಡಿಸ್ಬಿಟ್ಟೆ ಅಂತ.
ಹಂಗಾಗಿ ಆ ಹಾಡನ್ನು ಹಾಡೋದು.
ನಂದು ಒಂದೇ ಪ್ರಶ್ನೆ, ನಾ ಬರ್ದೇನೆ ಅಂತ ಎಲ್ಲಾದರೂ ಹೇಳಿದೆನಾ? ಸಿದ್ಧಲಿಂಗ ದೇಸಾಯಿ ಅವರು ಬರೆದಿರ್ತಕ್ಕಂಥ ಕೃತಿ ಈ ಹಾಡು ಅಂತೇಳಿ ಫಸ್ಟ್ ಹೇಳೇ ಹಾಡ್ತೇನೆ ನಾನು. ಅದು ಹೇಳೇ ಹಾಡುವಾಗ ಇದು ಕೃತಿ ಚೌರ್ಯ ಅನ್ನತಕ್ಕಂಥ ಶಬ್ದ, ನಿನ್ನ ಹಾಡನ್ನು ಜನ ಕೇಳೋ ಥರ ಮಾಡೀನಿ ನಾನು, ಅದನ್ನು ನೀನು ಸಂತೋಷ ಪಡೋಣ, ನಾನು ಅದನ್ನು ಸಂತೋಷ ಪಡು. ನಿನ್ನ ಒಂದು ಹಾಡಿನಿಂದ ಕರ್ನಾಟಕ ತಿರುಗ್ತಾನಂತ ನೀ ಏನಾರ ತಿಳಿದಿದ್ದರೆ ನಿನ್ನ ತಪ್ಪು ಕಲ್ಪನೆ, ನಾವು ತಪ್ಪು ಕಲ್ಪನೆ. ಎಷ್ಟೋ ಇದ್ರೊಳಗೆ ಇದು ಒಂದು ಎಲ್ಲೋ ಒಂದು ಕಡೆ ಒಂಚೂರು ಅದ್ರದ್ದು ಹೂರಣದೊಳಗೆ ಒಂದು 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 ಬೇಳೆ ಕಾಳ್ರಿ ಅದು.
ಸರ್, ನಿಮ್ಮ ಪ್ರಕಾರ ಹಾಡು ಯಾರದ್ದು? ಬರ್ದವ್ರದ, ಹಾಡ್ದವ್ರದ, ಕೇಳ್ದವ್ರದ?
ಅದು ಎಲ್ಲೋ ಸೇರಿ ಹಾಡಾಗುತ್ತೆ ರೀ. ಬರೆದೊಂದು ಆಗುತ್ತೆ ರೀ, ಕೇಳಿದ ಬರೆದಿರ್ತಾನೆ ಪುಸ್ತಕದೊಳಗೆ ಇದ್ದರೆ ಏನು ಪ್ರಯೋಜನ ಅದು?
ಹಾಡಬೇಕು.
ಹಾಡೋದು ಎಲ್ಲಿ ಆಗುತ್ತೆ ರೀ ಅದು? ಎಲ್ಲಿ ತನಕ ನಿತ್ಯೋತ್ಸವ ಬರಲಿಲ್ಲೋ ಅಲ್ಲಿ ತನಕ ನಿಸಾರ್ ಅಹಮದ್ ಯಾರಿಗೆ ಗೊತ್ತಿದ್ರು? ಒಪ್ಕೋತೀರಿ? ಅದನ್ನೇ ಹೇಳವ್ ನಾನು. ಆ ಹಾಡಿಗೆ ಬರೀ ಸ್ವರೂಪ ಮುಖ್ಯ ಅಲ್ಲ, ಅದು ಕಿವಿಗೆ ಬೀಳ್ಬೇಕಾದ್ರೆ ಮಾಧುರ್ಯತೆ ಕೇಳಬೇಕಾದ್ರೆ ಅದಕ್ಕೊಂದು ಒಳ್ಳೆಯ ರಾಗ, ಒಳ್ಳೆ ತಾಳ ಹಾಕಿದ್ರೆ ಆ ರಾಗಕ್ಕೆ, ಆ ಹಾಡಿಗೊಂದು ಒಂದು ಏನು ಪೂರ್ಣತೆ ಬರ್ತೈತೆ ರೀ.
ಸರ, ರಂಗ ಸಂಸ್ಕೃತಿ ಒಂದ್ ಕಡೆ ಇತ್ತು, ಜನಪದ ಒಂದು ದೊಡ್ಡ ಮಟ್ಟದಲ್ಲಿ ನೀವು ಸಕ್ಸಸ್ ಆದ್ರಿ.
ಹೌದು ಹೌದು.
ಇವೆಲ್ಲದ್ರ ಜೊತೆಗೆ ಈ ಸಿನಿಮಾ ನಂಟು ಹೆಂಗ್ರಿ ಬಂತು ಸರ ನಿಮ್ಗೆ? ನೋಡಿದ್ರೆ ಕಟ್ ಮಾಡಿದ್ರೆ ಜೋಗಿ ಸಿನಿಮಾದಲ್ಲಿ ಆಕ್ಟ್ ಮಾಡಕ್ ಶುರು ಮಾಡ್ಬಿಟ್ರಿ. ಅದಾದ್ಮೇಲೆ ಕಂಟಿನ್ಯೂಸ್ ಬ್ಯಾಕ್ ಟು ಬ್ಯಾಕ್ ಸಿನಿಮಾದಲ್ಲಿ ಕಾಣಿಸ್ಕೋತೀರಿ. ಹೆಂಗಿದು?
ನಾನು ಆಗಲೇ ನಿಮ್ಮ ಮಾತಾಡ್ತಾ ಮಾತಾಡ್ತಾ ಹೇಳಿದೆ, ನಾನೊಂದು ಸಿನಿಮಾ ಮಾಡಿದೆ. ಆ ಸಿನಿಮಾ ಅಂದರೆ ಹುಚ್ಚು ರೀ, ಅದು ದೊಡ್ಡ ಮಾಧ್ಯಮ, ಒಂದಿಷ್ಟು ಜನಪ್ರಿಯ ಮಾಧ್ಯಮ, ಒಂದಿಷ್ಟು ಆಕರ್ಷಣೆ ಜೊತೆಗೆ ಅನುಕರಣೀಯ ಮಾಧ್ಯಮ.
ಹೌದು,
ಅನುಕರಣೆ ಮಾಡ್ತಾರೆ ಜನ.
ನಿಮ್ಗೆ ಆಸೆ ಇತ್ತು ಸಿನಿಮಾ ಮಾಡಬೇಕು ಅಂತ, ಆಕ್ಟ್ ಮಾಡಬೇಕು.
ಅದು ಆ್ಯಕ್ಟಿಗೆ ಅದು ಅನ್ನೋದಕ್ಕಿಂತ ಜನ ಏನು ಗುರು ಎಷ್ಟು ಜನಪ್ರಿಯ ಇದೆ ಒಂದು ಸಿನಿಮಾದಾಗ ಒಂದು ಹಾಡ ಹಾಡಲ್ಲ.
ಹಾಂ
ಆ ಜನಗಳಿಗೆ ಹೇಳ್ತಿದ್ವಿ, ಇವತ್ತಿಲ್ಲ ನಾಳೆ ಒಂದರೆ ಹಾಡ್ತೀನಿ ನಾನು.
ಹಾಂ
ಆವಾಗ ಅಲ್ಲಿ ಜನಗಳಿಗೆ ಆವಾಗ ಹೇಳ್ತಾ ಹೇಳ್ತಾ ಇರುವಾಗ ಅದು ನಾನು ಸಮರ್ಥ ಅಂತ ಗೊತ್ತಾದಾಗ, ಆದಾಯ ಬರ್ತೈತೆ ಅಂತ ಗೊತ್ತಾದಾಗ ನಾನು ಬೆಂಗಳೂರಿಗೆ ಬಂದ ನಂತರ ಮೊದಲನೇ ಕೆಲಸ ಮಾಡಿದ್ದೆ ಅದೇ ರೀ.
ಓ ಹೇಳ್ತಿದ್ರಿ. ಹಾಂ ಹ್ಞೂ ಹೌದೇನಾ?
ಒಂದು ಸಿನಿಮಾ.
ಯಾವಾಗಿದು? 85?
ಇಲ್ಲ, ಅದು 87ಕ್ಕೆ ಆರಂಭ ಮಾಡಿದೆ ರೀ, 89ಕ್ಕೆ ಸಿನಿಮಾ ಮುಗಿಸಿದೆ ರೀ, 91ಕ್ಕೆ ರಿಲೀಸ್ ಮಾಡಿದೆ ರೀ.
ಹಾಂ ಹಾಂ ಓಕೆ. ಹಾಂ ಓಕೆ.
ಎಲ್ಲ ಒನ್ ಮ್ಯಾನ್ ಶೋ ರೀ ಅದು.
ಹಾಂ ಹಾಂ.
ನಾವೇ ಕಷ್ಟಪಡೋದು, ನಾವೇ ಸಿನಿಮಾ ಮಾಡೋದು, ನಾವೇ ಹೊರಗೆ ಹಾಕೋದು.
ದುಡ್ಡು ಮಾಡಿದ್ರಾ ಸಿನಿಮಾದಿಂದ?
ಹೆಂಗೆ ಸಾಧ್ಯ, ಹೆಂಗೆ ಸಾಧ್ಯತೆ ರೀ? ಅದು ಆಗಲಿಲ್ಲ ರೀ. ಅದು ನಮ್ಮ ಕೆಲಸ ಅಲ್ಲ ಅಂಥೇಳಿ ಅದನ್ನು ಅಲ್ಲೇ ಬಿಟ್ಬಿಟ್ಟೆ ರೀ ನಾನು. ಸಿನಿಮಾ ಮಾಡೋರು ಸಿನಿಮಾ. ನಾನು ಈಗಲೂ ಕೂಡ ನಟ ಅಂತ ನಾನು ನನ್ನ ಒಪ್ಕೊಳ್ಳಲ್ಲ ರೀ. ಯಾಕೆ ಒಪ್ಕೊಳ್ಳಲ್ಲ ಅಂತಂದ್ರೆ, ನನ್ನ ಕಣ್ಣಾಗ ನಟ ಒಬ್ಬೇ, ರಾಜ್ಕುಮಾರ್ ಒಬ್ಬೇ, ವಿಷ್ಣುವರ್ಧನ್ ಒಬ್ಬರೇ, ಅಂಬರೀಷ್ ಒಬ್ಬನೇ.
ಹಾಂ.
ನಟರು ಅಂತ ಹೇಳಿ ನಾವು ಹೃದಯದಲ್ಲಿ ಸ್ವಾಗತ ಮಾಡ್ಕೊಂಡಿದ್ವಿ ಅದನ್ನು ಹೃದಯದಲ್ಲಿ ಅಚ್ಚಿ ಇಟ್ಕೊಂಡು.